Hi friends, welcome back to our YouTube channel. ನಾನಿವತ್ತು ಕ್ವಿಕ್ಕಾಗಿ ಹೇಗೆ ಬೆಣ್ಣೆ ಕಡಿಯೋದು ಮತ್ತು ತುಪ್ಪನ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದೇನೇ ಬೆಣ್ಣೆ ಕಡಿಯುವಂಥ ಅಂಡೆ. ಇದು ಹಳ್ಳಿ ಸೈಡ್ ಇರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ನಾನಿವತ್ತು ಇದರಲ್ಲೇ ಬೆಣ್ಣೆನ ಹೇಗೆ ಕಡಿತೀನಿ, ಹಾಗೆ ತುಪ್ಪನ ಕ್ವಿಕ್ಕಾಗಿ ನಾನು ಹೇಗೆ ರೆಡಿ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ಇದಕ್ಕೆ ಒಂದು ಕೋಲಿರುತ್ತೆ. ಇದನ್ನು ಎಲ್ಲಿ ಮರದ ಕೆಲಸ ಮಾಡ್ತಾರೆ ಅವ್ರಿಗೆ ಹೇಳಿದ್ರೆ, ಮಜ್ಜಿಗೆ ಕಡಿಯೋಕ್ಕೆ ಅಂತ ಹೇಳಿದ್ರೆ ಅವರು ಮಾಡಿಕೊಡ್ತಾರೆ. ಸೊ ಇವಾಗ ನಾನು ಒನ್ ವೀಕು ಸ್ಟೋರ್ ಮಾಡಿ ಇಟ್ಕೊಂಡಿದ್ದಂಥ ಕೆನೆನ ಇವಾಗ ಫ್ರಿಜ್ಜಿಂದ ಹೊರ್ಗಡೆ ತೆಗೆದು ಒಂದು ಹಾಫ್ ಆನ್ ಅವರ್ ಹೊರ್ಗಡೆ ಇಟ್ಟಿರ್ತೀನಿ. ಅದಾದಮೇಲೆ ನಾನು ಇದನ್ನು ನಾನು ತೋರಿಸಿದ್ನಲ್ಲ ಅಂಡೆ, ಅದರೊಳಗಡೆ ತೊಗೊಂಡೋಗಿ ಹಾಕಿ ಆ ಕೋಲ್ ಸಹಾಯದಿಂದ ನಾನು ಕಡಿತೀನಿ. ನಾನು ಹೇಗೆ ಕಡಿತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ಕೆನೆ ಎಷ್ಟು ಗಟ್ಟಿಯಾಗಿದೆ ಅಂತ. ಸೊ ಇವಾಗ ಇದನ್ನು ನಾನು ಆ ಅಂಡೆ ಒಳಗಡೆ ಶಿಫ್ಟ್ ಮಾಡ್ಕೋತೀನಿ. ಅಲ್ಲಿಗೆ ಹಾಕೊಂಡಾದಮೇಲೆ ನಾನು ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಅಲ್ಲಿಗೆ ಹಾಕೊಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಟೂ ಲೀಟರ್ದು ವಾಟರ್ can ಇದೆ ನೋಡಿ, ಅದರಲ್ಲಿ ನಾನು ಮುಕ್ಕಾಲು ಭಾಗದಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಕಡಿಯೋದಕ್ಕೆ. ಇವಾಗ ನೀರನ್ನ ಆ್ಯಡ್ ಮಾಡಿಕೊಂಡು ಆ ಕೋಲು ತೊಗೊಂಡು ಚೆನ್ನಾಗಿ ಕಡಿಬೇಕು. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಕಡಿದ್ರೆ ಬೆಣ್ಣೆ ರೆಡಿ ಆಗಿಬಿಡುತ್ತೆ. ಬಟ್ ನನ್ನ ಮಗ ಹೊರಗಡೆ ಆಟ ಆಡ್ತಾಯಿದ್ದ, ಅವನ್ನ ನಾನು ನೋಡಿಕೊಂಡು ಬೆಣ್ಣೆನ ಕಡಿತಾ ಇದ್ದೆ. ಸೊ ಒಂದು ಕಡೆ ಫೋನ್ ಬೇರೆ ಇಟ್ಕೋಬೇಕಿತ್ತು, ಅದರಿಂದ ಸ್ವಲ್ಪ ಲೇಟ್ ಆಯಿತು. ಒಂದು twenty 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 five minutes ಆಯಿತು ನಾನು ಈ ಬೆಣ್ಣೆನ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ. ಅದಾದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನಾನ್ ಸ್ಟಾಪ್ ಕೈ ಬಿಡದೆ ಚೆನ್ನಾಗಿ ಕಡಿತಾ ಇದ್ದರೆ ಬೇಗನೆ ಕಡಿಬೋದು ಫ್ರೆಂಡ್ಸ್, ಕಷ್ಟ ಏನೂ ಆಗಲ್ಲ. ನನಗೂ ಸ್ಟಾರ್ಟಿಂಗ್ ಇದೆಲ್ಲ ಬರ್ತಾ ಇರಲಿಲ್ಲ, ಬಟ್ ನಾನು ಮತ್ತೆ ಕಡಿಯೋದನ್ನು ನೋಡಿ ನೋಡಿ ಕಲ್ತ್ಕೊಂಡಿದ್ದೀನಿ. ಇದನ್ನು ಜಾಸ್ತಿ ಬೆಣ್ಣೆ ಕಡಿಯೋಕ್ಕೆ ಅಂತ ಯೂಸ್ ಮಾಡ್ತಾರೆ ಹಳ್ಳಿ ಕಡೆ. ಸೊ ಬೇಗನೆ ಕಡ್ದ್ಬಿಡ್ಬೋದು ಇದರಲ್ಲಿ ಕಡಿದ್ರೆ. ಸೊ ತೋರಿಸ್ತೀನಿ ನಾನು. ನಾನು ಟ್ರೈಪೋಡ್ ಇನ್ನೂ ತೊಗೊಂಡಿಲ್ಲ, ಆದ ಕಾರಣ ನಾನು ವಿಂಡೋ ಸೈಡ್ ಫೋನ್ನ ಇಟ್ಬಿಟ್ಟು ಬೇಗ ಬೇಗನೆ ಕಡಿತಾ ಇದ್ದೀನಿ ಬೆಣ್ಣೆನ. ನನ್ನ ಮಗ ಹೊರಗಡೆ ಆಟ ಆಡ್ತಾಯಿದ್ದ, ಅವನ್ನ ನೋಡಿಕೊಂಡು ಅವನ ಕಡೆ ಅವನ ಜೊತೆ ಮಾತಾಡ್ಕೊಂಡು ನಾನು ಬೆಣ್ಣೆನ ಕಡಿತಾ ಇದ್ದೆ. ಸೊ ಫೈನಲಿ ಬೆಣ್ಣೆ ಹೇಗೆ ಬಂತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಬೆಣ್ಣೆ ರೆಡಿ ಆಗಿದೆ ಆಲ್ರೆಡಿ. ಎಷ್ಟು ತಿಕ್ಕಾಗಿ ಎಷ್ಟು ದಪ್ಪಕ್ಕೆ ಬಂದಿದೆ ನೋಡಿ. ಆ್ಯಂಡ್ ಕಲರ್ ಕೂಡ ಯೆಲ್ಲೋ ಕಲರ್ ಬರುತ್ತೆ. ಸೊ ಇವಾಗ ನಾನು ಆ ಪಾತ್ರೆಗೆ ಅದನ್ನು ಶಿಫ್ಟ್ ಮಾಡ್ಕೋತೀನಿ, ಯಾಕೆಂದರೆ ಮಜ್ಜಿಗೆ ಇರುತ್ತಲ್ವ ಅದರಿಂದ.
ಬೆಣ್ಣೆ ರೆಡಿಯಾಗಿದೆ ಇಷ್ಟು. ಈಗ ಇದನ್ನು ಇಟ್ಕೊಂಡಿದ್ದೀನಿ.
ಸೊ ಇವಾಗ ನನ್ನ ಕೈಯಿಂದ ಬೆಣ್ಣೆನ ಮಾತ್ರ ಹೊರಗಡೆ ತೆಗಿತಾ ಇದ್ದೀನಿ. ಇದನ್ನು ನೀಟಾಗಿ ಮಜ್ಜಿಗೆನ ಸೋಸಿ ತೆಗೆದು ಒಂದು ಪಾತ್ರೆಯಲ್ಲಿ ಇಟ್ಕೋಬೇಕು.
ಸೋಸ್ಕೊಂಡು
ಅದಾದಮೇಲೆ ನಾನಿವಾಗ ಕ್ವಿಕ್ಕಾಗಿ ತುಪ್ಪನ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಪಾತ್ರೆಗೆ ಬೆಣ್ಣೆನ ಹಾಕಿ ನೋಡಿ, ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಆ ಕುದಿಯೋ ಸೌಂಡು ಕಮ್ಮಿ ಆದಾಗಲೇ ತುಪ್ಪ ರೆಡಿಯಾಗಿದೆ ಅಂತ ಅರ್ಥ. ನಾನು ನಾರ್ಮಲಾಗಿ ಯೂಸ್ ಮಾಡೋ ಹಾಗೆ ಮೆಂತ್ಯ ಮತ್ತು ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಫೈನಲಿ ತುಪ್ಪ ಇಷ್ಟು ರೆಡಿ ಆಗಿತ್ತು. ಅದನ್ನು ಸೋಸಿ ಒಂದು ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. Subscribe my YouTube channel. Thank.